ಊರ ಕಾಯೋ ಮುತ್ತೈದೆ annamma annamma, ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ, ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ, ಹೊಸಿಲು ಕಾಯೋ ಮುತ್ತೈದೆ ಅಮ್ಮ ಅಟ್ಟಿ ಲಕ್ಕಮ್ಮ.
ಪ್ರಯತ್ನ ಎಷ್ಟೇ ಪಟ್ಟರು ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಆಗ್ತಾನೆ ಇದೆಯಾ? ಕೆಲಸ ಏನೋ ಶುರುವಾಗತ್ತೆ, ಆದ್ರೆ ಅರ್ಧಕ್ಕೆ ನಿಂತೋಗತ್ತೆ, ಕಂಪ್ಲೀಟ್ ಆಗ್ತಾನೆ ಇಲ್ಲ ಅಂತ ಅನ್ನಿಸ್ತಾ ಇದೆಯಾ? ಹಾಗಾದ್ರೆ ಇದಕ್ಕೆ ನೀವೇನ್ ಹೊರತೇನಲ್ಲ, ನಾನು ಏನ್ ಹೊರತೇನಲ್ಲ. ಹಾಗಾಗಿ ಈ ವಿಡಿಯೋ ಮುಖಾಂತರ ನನಗೆ ತಿಳಿದಿರೋ ಮಟ್ಟದಲ್ಲಿ ಒಂದ್ ಒಳ್ಳೆ ಉಪಯುಕ್ತ ಮಾಹಿತಿಯನ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ನೀವೇನಾದ್ರೂ ಮೊದಲನೇ ಸತಿ ನನ್ನ ಚಾನಲ್ನ ನೋಡ್ತಿದ್ರೆ ಹಾಯ್, ನನ್ನ ಹೆಸರು ಲತಾಶಾ. ನನ್ನ ಚಾನಲ್ನಲ್ಲಿ ಸಾಕಷ್ಟು travel stories, every day moments, uncut vlogs ಹಾಗೆ ಲೈಫ್ ಸ್ಟೈಲ್ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗಾಗಿ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, so that you don't miss out on any of my vlogs. ನೀವೇನಾದ್ರೂ ಈ ವಿಡಿಯೋನ ಬೆಂಗಳೂರಿಂದ ನೋಡ್ತಿರೋದಾದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ನಮ್ಮ ಕಣ್ಣಳತೆಗೂ ಮೀರಿ ಬೆಂಗಳೂರು ಬೆಳೆದು ನಿಂತಿದೆ. ಆದ್ರೆ ಒಂದಾನೊಂದು ಕಾಲದಲ್ಲಿ ಅದು ಕೂಡ ಒಂದು ಸಣ್ಣ ಗ್ರಾಮವೇ ಅಂತ ನಾವೆಲ್ಲರೂ ಕೇಳ್ಪಟ್ಟಿದ್ದೇವೆ. ಹಾಗೆಯೇ ಈಗ್ಲೂ ಸಹ ನಾವು ಊರುಗಳ ಕಡೆ ಹೋದ್ರೆ, ಅಂದ್ರೆ ಹಳ್ಳಿಗಳ ಕಡೆ ಹೋದ್ರೆ ಹಳ್ಳಿಯೊಳಗೆ ಪುಟ ಪುಟ ಗ್ರಾಮಗಳು ಇರ್ತದೆ. ಅಂತೆಯೇ ಪ್ರತಿ ಒಂದು ಗ್ರಾಮಕ್ಕೆ ಒಬ್ಬ ಗ್ರಾಮ ದೇವತೆ ಅಂತ ನಮ್ಗೆ ನೋಡಕ್ಕೆ ಸಿಗ್ತಾರೆ. ಈ ವಿಚಾರವನ್ನ ನಾನು ಯಾಕೆ ಇವಾಗ ಹೇಳ್ತಾ ಇದ್ದೀನಿ ಗೊತ್ತಾ? Yes, there is the point. ಅದಕ್ಕೊಂದು ಮುಖ್ಯವಾದ ರೀಸನ್ ಇದೆ, ಅದೆಲ್ಲರಿಗೂ ನಮ್ಗೆ ಗೊತ್ತಿರ್ಲೇಬೇಕಾದಂತಹ ವಿಷಯ. ಏನು ಅಂತ ಹೇಳಿದ್ರೆ, ಸರ್ವೇ ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ನಮ್ಮದೇ ಆದಂತಹ ಮನೆ ದೇವರು ಅಥವಾ ಕುಲ ದೇವರು ಅಂತ ಒಬ್ರು ಇದ್ದೇ ಇರ್ತಾರೆ. ಅನಾದಿ ಕಾಲದಿಂದಲೂ ನಮ್ಮ ಹಿರೀಕರು, ಪೂರ್ವಜರು ಅದೇ ದೇವತೆಗಳನ್ನ ಪೂಜೆಯನ್ನ ಮಾಡ್ಕೊಂಡ್ ಬಂದಿರ್ತಾರೆ. ಆದ್ರೆ ಅದನ್ನ ಹೊರತುಪಡಿಸಿ ಸಹ ನಮಗೆ ನಮ್ಮದೇ ಆದಂತಹ ಪರ್ಸನಲ್ ಆಗಿ ಇಷ್ಟ ದೇವತೆ ಅಂತ ಕೂಡ ಇದ್ದೇ ಇರ್ತಾರೆ. ಕೆಲವರಿಗೆ ಶ್ರೀಕಂಠೇಶ್ವರ ಆಗಿರ್ಬೋದು, ಇನ್ ಕೆಲವ್ರಿಗೆ ಶ್ರೀನಿವಾಸ ಆಗಿರ್ಬೋದು, ಮತ್ತೊಬ್ರಿಗೆ ಬಂಡಿಕಾಳಮ್ಮ ಆಗಿರ್ಬೋದು, ಇನ್ನೊಬ್ರಿಗೆ ಮಹಾಲಕ್ಷ್ಮಿ ಆಗಿರ್ಬೋದು. ನಾವು ಹೇಗೆ ನಮ್ಮ ಮನೆ ದೇವರಿಗಾಗಿರ್ಲಿ ಅಥವಾ ನಮ್ಮ ಇಷ್ಟ ದೇವತೆಗಳಿಗಾಗಿರ್ಲಿ ನೇಮದಿಂದ ನಿಷ್ಠೆಯಿಂದ ನಡ್ಕೊಳ್ತೇವೋ ಅಷ್ಟೇ ನೇಮ ನಿಷ್ಠೆ ಶ್ರದ್ಧೆ ಭಕ್ತಿಯಿಂದ ನಮ್ಮ ಗ್ರಾಮ ದೇವತೆಗೂ ಸಹ ನಡ್ಕೊಳ್ಬೇಕಾಗಿರೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರನ್ನ ಕಾಯ್ತಾ ಇರೋದೆ ನಮ್ಮ ನಗರ ದೇವತೆ ಶ್ರೀ annamma ತಾಯಿ. ನಾವಿವತ್ತು ಇಲ್ಲಿ ಬಂದಿದ್ದೀವಿ annamma ದೇವಿ ದರ್ಶನ ಮಾಡ್ಲಿಕ್ಕೆ ಅಂತ ಹೇಳಿ. ನಾನಾಗ್ಲೇ ಹೇಳ್ದಾಗ್ಲೇ ಪ್ರತಿ ಒಂದು ಗ್ರಾಮಕ್ಕೂ ಒಬ್ಬ ಗ್ರಾಮ ದೇವತೆ ಅಂತ ಖಂಡಿತವಾಗ್ಲೂ ಇರ್ತಾರೆ. ನಮಗೆ ಯಾವುದೇ ಕೆಲ್ಸದಲ್ಲಿ ಅಡೆತಡೆ ಆಗ್ತಾ ಇದ್ದು ಎಷ್ಟೇ ಪ್ರಯತ್ನ ಪಟ್ರು ಏನೇ ಎಫರ್ಟ್ ಹಾಕಿದ್ರು ಆ ಕೆಲಸ ನೆರವೇರ್ತಾ ಇಲ್ಲ, ಅಥವಾ ಕೆಲಸ ಶುರುವಾಗ್ತಿದೆ ಆದ್ರೆ ಅದು ಅರ್ಧಕ್ಕೆ ನಿಂತೋಗ್ತಿದೆ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? Give it a pause. ಒಂದ್ಸತಿ ಈ ಒಂದು ಪ್ರಯತ್ನವನ್ನ ಮಾಡಿ ನೋಡಿ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ ಹೇಳ್ತಾರೆ. ಈ ಒಂದು ಪ್ರಯತ್ನದಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುತ್ತೆ ಅಂತ ಅನ್ನೋದಾದ್ರೆ ಯಾಕಾಗ್ಬಾರ್ದು ಅಲ್ವಾ? ಸೊ ಅದನ್ನೇ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳ್ಸಕ್ ಹೊರಟಿರೋದು. ನಾವಿಲ್ಲಿ ಇವತ್ತು ಬಂದಿರೋದು annamma ತಾಯಿ ದರ್ಶನಕ್ಕೆ, ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲನ್ನ ಮನೆಯಿಂದನೇ ಪೂಜೆಗೆ ಬಳಸುವಂತಹ ಒಂದು ಆ, ಪಾತ್ರೆಯನ್ನ ತಗೊಂಡು ಬಂದಿದ್ದೀನಿ. ಅದ್ರಲ್ಲಿ ಐದು ಇಡೀ ಅಕ್ಕಿಯನ್ನ ಹಾಕೊಳ್ತಾ ಇದ್ದೀನಿ. ಐದು ಹಿಡಿ ಅಕ್ಕಿಯನ್ನೇ ಹಾಕೊಳ್ಬೇಕು ಅಂತ ಏನಿಲ್ಲ, ನೀವು ಮೂರ್ ಹಾಕೊಳ್ಬೋದು, ಐದ್ ಹಾಕೊಳ್ಬೋದು, ಅಥವಾ ಒಂಬತ್ ಹಾಕೊಳ್ಬೋದು, ನಿಮ್ಮ ಇಷ್ಟಾನುಸಾರವಾಗಿ ಅಥವಾ ನಿಮ್ಮ ನಿಮ್ಗೆ ಹೇಗೆ ಸರಿ ಅನ್ಸತ್ತೆ ಅದನ್ನ ಆ ರೀತಿಯಲ್ಲಿ ನೀವು ಹಾಕೊಳ್ಬೋದು. ಹಾಗೆ ಒಂದು ವಿಚಾರವನ್ನ ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮಡ್ಲಕ್ಕಿಯನ್ನು ಕೊಡ್ಬೇಕಾದ್ರೆ ಅದಕ್ಕೆ ಬಳಸುವಂತಹ ಅಕ್ಕಿಯನ್ನ ಆದಷ್ಟು ಆಗ ಅಂಗಡಿಯಿಂದ ಹೊಸದಾಗಿ ಕೊಂಡ್ಕೊಂಡು ಕೊಡೋದು ತುಂಬಾನೇ ಸೂಕ್ತ. ಅಕ್ಕಿಯನ್ನ ಇಟ್ಕೊಂಡಿದ ನಂತರ ಎರಡಚ್ಚು ಬೆಲ್ಲವನ್ನ ಇಟ್ಕೊಳ್ಬೇಕಾಗತ್ತೆ. ಬೆಲ್ಲದ ಅಚ್ಚು ಎಲ್ಲೂ ಕೂಡ ಭಿನ್ನ ಆಗಿರ್ಬಾರ್ದು, ಅದನ್ನ ಒಂಚೂರು ನೋಡ್ಕೊಂಡು ಬೆಲ್ಲನ ಇಟ್ಕೊಳ್ಳಿ. ಹಾಗೆ ಇದಾದ್ಮೇಲೆ ಕೊಬ್ಬರಿಯನ್ನ ಇಟ್ಕೊಳ್ತಾ ಇದ್ದೀನಿ. ಕೆಲವರು ಒಂದು ಹೋಳಿನ ಕೊಬ್ಬರಿಯನ್ನ ಇಟ್ಕೊಳ್ತಾರೆ, ನಮ್ ಕಡೆ ನಾವು ಎರಡು ಹೋಳನ್ನ ಇಡೋದ್ರಿಂದ ನಾನಿಲ್ಲಿ ಎರಡು ಹೋಳು ಕೊಬ್ಬರಿಯನ್ನ ತಗೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಹುರ್ಗಡ್ಲೆಯನ್ನ ಹಾಕೊಳ್ತಾ ಇದ್ದೀನಿ. ಕೆಲವರು ಇದಕ್ಕೆ ಒಣ ದ್ರಾಕ್ಷಿ, ಖರ್ಜೂರ, ಗೋಡಂಬಿ, ಬಾದಾಮಿ, ಡ್ರೈ ಫ್ರೂಟ್ಸ್ನೆಲ್ಲ ಹಾಕೊಳ್ತಾರೆ. ಆದ್ರೆ ನಮ್ಮಲ್ಲಿ ಈ ಪದ್ಧತಿ ಅಥವಾ ರೂಢಿ ಇಲ್ಲ ಅನ್ನೋ ಕಾರಣದಿಂದ ನಾನು ಅದನ್ನ ಇಟ್ಕೊಂಡಿಲ್ಲ. ಇದ್ರ ಜೊತೆಗೆ ತೆಂಗಿನಕಾಯಿಯನ್ನ ಇಟ್ಕೊಳ್ಳಿ, ಯಾಕಂದ್ರೆ ಯಾವುದೇ ಪೂಜೆಗಾಗಿರ್ಬೋದು ಪೂರ್ಣ ಫಲ ತೆಂಗಿನಕಾಯಿ ತುಂಬಾನೇ ಶ್ರೇಷ್ಠ. ಹಾಗಾಗಿ ತೆಂಗಿನಕಾಯಿ ಇಟ್ಕೊಳ್ಳಿ. ಅದಾದ ನಂತರ ನಾನೀಗ ಇಲ್ಲಿ ಸೀರೆಯನ್ನ ಇಟ್ಕೊಳ್ತಾ ಇದ್ದೀನಿ. ಸೀರೆ ಆದಷ್ಟು ಕೆಂಪು, ಹಸಿರು ಈ ಬಣ್ಣಗಳಲ್ಲಿ ಇಡೋದ್ರಿಂದ ಅಮ್ಮನವ್ರಿಗೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಕೆಂಪು ಬಣ್ಣದ ಸೀರೆಯನ್ನ ತಗೊಂಡಿದ್ದೀನಿ. ಹಾಗೆ ಸೆಪ್ರೇಟ್ ಬ್ಲೌಸ್ ಪೀಸ್ ಅದನ್ನ ಇಟ್ಕೊಳ್ಬೇಕು. ತುಂಬಾ ಜನಕ್ಕೆ ಇದು ಡೌಟ್ ಇರತ್ತೆ, ಆ ಸೀರೆಯಲ್ಲಿ ಇರುವಂತಹ ಬ್ಲೌಸ್ ಪೀಸ್ನ ಕಟ್ ಮಾಡಿ ಇಡ್ತಾರೆ, ಹಾಗೆ ಮಾಡ್ಕೊಳ್ಬೇಡಿ. ಸಪ್ರೇಟ್ ಒಂದು ಬ್ಲೌಸ್ ಪೀಸ್ ಅನ್ನ ತಗೊಂಡು ಇಟ್ಕೊಳ್ಳಿ, ತುಂಬಾನೇ ಒಳ್ಳೇದು. ನಾನು ಮಲ್ಲಿಗೆ ಹೂವನ್ನ ತಗೊಂಡಿದ್ದೀನಿ, ತುಂಬಾನೇ ಒಳ್ಳೇದು ಅಮ್ಮನವ್ರಿಗೆ ಅಂತ ಹೇಳಿ ನಾನು ಮಲ್ಲಿಗೆ ಹೂವ ತಗೊಂಡಿದ್ದೀನಿ. ಇದ್ರ ಜೊತೆಗೆ ವೀಳ್ಯದೆಲೆ ಐದು ಎಲೆಯನ್ನ ನಾನು ಇಟ್ಕೊಂಡಿದ್ದೀನಿ. ಅದಕ್ಕೆ ಬಟ್ಲಡಿಕೆಯನ್ನ ಹಾಕೊಳ್ಬೇಕು. ಬಟ್ ಅಪ್ಯಾರೆಂಟ್ಲಿ ನನಗೆ ಬಟ್ಲಡಿಕೆ ಮರ್ತೋಗಿತ್ತು ತರಕ್ಕೆ, ಹಾಗಾಗಿ ರೆಗ್ಯುಲರ್ ಅಡಿಕೆಯನ್ನ ಇಟ್ಕೊಂಡಿದ್ದೇನೆ. ಇದ್ರ ಜೊತೆಗೆ ಬಾಳೆಹಣ್ಣನ್ನ ಇಟ್ಕೊಳ್ಬೇಕು, ಅರಿಶಿನ ಕುಂಕುಮ ಕುಂಕುಮವನ್ನ ಇಟ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಒಂದ್ ಡಜನ್ ಬಳೆ, ಹಾಗೆ ಬಳೆ ಬಿಚ್ಚೋಲೆ ಅಂತ ಸೆಪ್ರೇಟ್ ಆಗಿ ಗಂದಿಗೆ ಅಂಗಡಿಲಿ ಸಿಗುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿರತ್ತೆ, ಅದನ್ನ ಇಟ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಬಾಳೆಹಣ್ಣು ಆದಷ್ಟು ನೋಡಿ ಹನ್ನೆರಡನ್ನ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು.
ಊರ ಕಾಯೋ ಮುತ್ತೈದೆ annamma annamma ಬಾರಮ್ಮ
ಅಮ್ಮನವರಿಗೆ ಕೊಟ್ಟಂತಹ ಮಡ್ಲಕ್ಕಿಯಿಂದ ಒಂದಿಷ್ಟು ಪ್ರಮಾಣದ ಅಕ್ಕಿಯನ್ನ ನಿಮಗೆ ಅವರು ತಿರುಗಿಸಿ ಕೊಡ್ತಾರೆ. ಅದನ್ನ ಮನೆಯಲ್ಲಿ ಇಟ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ನಮ್ಮಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ವಾಸವಾಗಿರೋರ್ಗೆ annamma ತಾಯಿ ಅಂತ ಅಂದ್ರೆ ಅದೇನೋ ಒಂದ್ ರೀತಿಯಲ್ಲಿ ವಿಶಿಷ್ಟವಾದಂತಹ ಪ್ರೀತಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿ ಒಂದು ವೈಶಿಷ್ಟವಾದ ಆಚರಣೆ ಅಥವಾ ಪದ್ಧತಿ ಒಂದು ರೂಢಿಯಲ್ಲಿದೆ. ಏನು ಅಂತ ಹೇಳಿದ್ರೆ ಅನಾದಿ ಕಾಲದಿಂದಲೂ ನಮ್ಮ ಹಿರೀಕರು ಇದನ್ನ ಪಾಲನೆ ಮಾಡ್ಕೊಂತ ಬಂದಿದ್ದಾರೆ. ಮನೆಯಲ್ಲಿ ಒಂದು ಮಗು ಆದಾಗ ಎಳೆ ಕೂಸನ್ನ ಮೂರ್ ತಿಂಗಳು ತುಂಬೋದ್ರ ಒಳಗಡೆ ಅಥವಾ ಹನ್ನೊಂದು ದಿನಗಳ ಒಳಗಡೆ ಬೇರೆ ಇನ್ನೆಲ್ಲೂ ಕರ್ಕೊಂಡು ಹೋಗೋ ಮುಂಚೆ ಇನ್ನಿತರ ಸಂಬಂಧಿಕರ ಮನೆಗಳಿಗಾಗಿರ್ಬೋದು ಅಥವಾ ಇನ್ನಿತರೆ ಊರುಗಳಿಗಾಗಿರ್ಬೋದು ಮಗುನ ಕರ್ಕೊಂಡು ಹೋಗೋ ಮುನ್ನ ಮೊದಲ ಬಾರಿಗೆ ಮೊದಲ ಪೂಜೆ ಅಣ್ಣಮ್ಮನಿಗೆ ಅಂತ ಹೇಳಿ ಒಂದು ಪದ್ಧತಿ ಚಾಲ್ತಿಯಲ್ಲಿದೆ. ಹಾಗಾಗಿ ನಮ್ಗೆ ಎಲ್ಲೋ ಒಂದ್ ಕಡೆ ಸಣ್ಣದರಿಂದಲೂ annamma ತಾಯಿ ಅಂದ್ರೆ ಒಂದ್ ರೀತಿಯಲ್ಲಿ ವಿಶಿಷ್ಟವಾದ ಪ್ರೇಮ, ಬಾಂಧವ್ಯ, ಒಂದು ನಂಟು ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇದೆ. ಹಾಗೆ ಇದ್ರ ಜೊತೆಗೆ ನಮ್ಮ ನಮ್ಮ ಏರಿಯಾಗಳಲ್ಲಿ ವರ್ಷಕ್ಕೊಮ್ಮೆ annamma ತಾಯಿ ಉತ್ಸವ ಅಂತ ಹೇಳಿ ಮಾಡ್ತಾರೆ. ತಾಯಿಯ ಉತ್ಸವ ಮೂರ್ತಿಯನ್ನ ಕರೆದುಕೊಂಡು ಬಂದು ಮೂರ್ ದಿನಗಳ ಕಾಲ ಅಥವಾ ಐದು ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ಒಂದು ಸಮಯ ಏನಿದೆ ಯಾವುದೇ ಒಂದು ಹಬ್ಬಕ್ಕಿಂತ ಏನು ಕಮ್ಮಿ ಇಲ್ಲ ಅಂತಾನೆ ಹೇಳ್ಬೋದು. ನಾನಂತೂ ಚಿಕ್ಕಂದಿನಿಂದಲೂ ವರ್ಷಕ್ಕೊಮ್ಮೆ ಮಾಡೋ ನಮ್ಮ ಏರಿಯಾ annamma ಉತ್ಸವಕ್ಕೆ ಕಾಯ್ತಾನೆ ಇರ್ತೀನಿ. ನೀವು ಹಾಗೇನಾ? ನಿಮ್ಮ ಏರಿಯಾ ಯಾವುದು ಕಾಮೆಂಟ್ ಮಾಡಿ. ಹಾಗೆ ನೀವೀಗ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಕಲ್ಲಿನ ಮೂರ್ತಿಗಳು ಬಂದು ಬಿಸಿಲು ಮಾರಮ್ಮ ಅಂತ ಹೇಳಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿರುವಂಥದ್ದು. ಇಲ್ಲಿ ಈ ರೀತಿಯಾಗಿ ಕಲ್ಲುಪ್ಪನ್ನ ಹಾಕಿದ್ದಲ್ಲಿ, ಹಾಗೆ ಇದರ ಜೊತೆಗೆ ಮೊಸರನ್ನ ಸಮರ್ಪಣೆ ಮಾಡಿದ್ದಲ್ಲಿ ಕಲ್ಲುಪ್ಪು ಹಾಗೆ ಮೊಸರು ಕರಗಿದಂತೆ ನಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಸಹ ಕರಗಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲ, ಈ ರೀತಿ ಮಾಡೋದರಿಂದ ನಮ್ಮ ಯಾವುದೇ ರೀತಿಯ ಚರ್ಮ ರೋಗಗಳಾಗಿರ್ಬೋದು, ರೋಗ ರುಜಿನಗಳಾಗಿರ್ಬೋದು ಅಥವಾ ಚರ್ಮದ ಸಮಸ್ಯೆಗಳಾಗಿರ್ಬೋದು, ಏನೇ ಸಮಸ್ಯೆಗಳಿದ್ರು ಅದಕ್ಕೊಂದು ಪರಿಹಾರ ಸಿಗುತ್ತೆ ಅನ್ನುವಂತಹ ನಂಬಿಕೆ ವಾಡಿಕೆ ಅನಾದಿ ಕಾಲದಿಂದನೂ ಬಂದಿದೆ. ನಾವು ಬೆಂಗಳೂರಲ್ಲೇ ವಾಸವಾಗಿರೋದ್ರಿಂದ ನಮ್ಮ ಗ್ರಾಮ ದೇವತೆ ಅಂತ ಹೇಳಿ ನಾವು ನಿಷ್ಠೆಯಿಂದ annamma ತಾಯಿಗೆ ನಡ್ಕೊಳ್ತೇವೆ. ಅದರಂತೆ ನಿಮಗೆ ಯಾವ್ದಾದ್ರೂ ಕೆಲಸಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ವಿಳಂಬ ಆಗ್ತಿದೆ ಅಥವಾ ಯಾವುದೋ ಒಂದು ಕೆಲಸ ಕೈಗೆತ್ಕೊಳ್ತೀವಿ, ಅದನ್ನ ಕಂಪ್ಲೀಟ್ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಅನ್ಸಿದ್ರೆ ಒಂದು ಸಲ ನಿಮ್ಮ ಗ್ರಾಮ ದೇವತೆಗೆ ಮಡ್ಲಕ್ಕಿ ತುಂಬ್ತೀನಿ, ನಮ್ಮ ಮನೆ ಮನಸ್ಸನ್ನ ಬೆಳಗಮ್ಮ ಅಂತ ನಿಷ್ಠೆಯಿಂದ ನಡ್ಕೊಂಡು ನೋಡಿ. ಪ್ರಯತ್ನ ಸರ್ವಸಿದ್ಧಿ ಸಾಧನ. ಪ್ರಯತ್ನ ನಮ್ದಾಗಿರತ್ತೆ, ಫಲಿತಾಂಶ ಭಗವಂತನದಾಗಿರತ್ತೆ. ಯಾಕಂದ್ರೆ ಯಾವತ್ತೂ ಒಂದು ಮಾತಂತೂ ಸತ್ಯ, ದೇವರನ್ನ ನಂಬಿ ಕೆಟ್ಟವರಿಲ್ಲ ಅಂತ ಅಲ್ವಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೇಗನ್ಸ್ತು ಪ್ಲೀಸ್ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ please like, share and comment ಮಾಡೋದನ್ನ ಮರಿಬೇಡಿ. See you in the next vlog.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ annamma, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ annamma.